ಬರ್ತೇನೆ ಟೆಕ್ನಿಕ್ ಸರ್.
ನೇರವಾಗಿ ವಿರೋಧ ಪಕ್ಷ ನಾಯಕರು ನಿಮ್ಮದು ಇಷ್ಟರ ಬರ್ಬೇಕು.
ಈಗ ನೋಡಿ ಯತ್ನಾಳ್ ಅವರೇ, ವಿರೋಧ ನಾನು ನೋಡಿ ವಿರೋಧ ಪಕ್ಷ ನಾಯಕರ ಫೋಟೋ ಎಲ್ಲ ಬಂತು, ನಾನು ನೋಡಿದೆ.
ನಮ್ದೇನು ಬರ್ಲಿಕ್ಕೆ ನಡೀತದೆ ಇಲ್ಲ.
ಈಗ ಬರ್ತಾ ಏನೋ ಟೆಕ್ನಿಕ್ ರಿಪೇರ್ ಆಗ್ತಾ ಇದೆ, ಎಲ್ಲ ಬಂದಿದೆ, ಒಮ್ಮೆ ಬಂದಿದೆ.
ಅಲ್ಲ, ಎಲ್ಲಿ ಬರ್ಲಿಲ್ಲ ಅಲ್ರಿ ಅಧ್ಯಕ್ಷರೇ. ನಾ ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಾವು ತಯಾರಿಲ್ಲ, ಪ್ರಾಮಾಣಿಕವಾಗಿ ಆರೋಪ ಮಾಡ್ತಾ ಇದ್ದೀವಿ.
ನೀವು ಸುಮ್ಮನೆ ಹೇಳುದಿಲ್ಲ, ಮತ್ತೆ ನೀವು ಬಂದಾಗ ನೋಡ್ಲಿಲ್ಲ ಅಷ್ಟೇ.
ಅದ
ನೀವು ಸಹಲ ಸತ್ಯವೇ. ಸ್ವಲ್ಪ ನೋಡ ಬರ್ತದೆ ಟೆಕ್ನಿಕಲ್, ಅದಕ್ಕೆ ಟೆಕ್ನಿಕಲ್
ಈಗ
ಒಂದ್ ಕ್ಷಣ ತೋರ್ಸಿ, ಒಂದ್ ಕ್ಷಣ ತೋರ್ಸಿರ ಆಯ್ತಾ?
ಪ್ರಾಬ್ಲಮ್ ಸರಿಯಾಗ್ತದೆ. ಟೈಮ್ ಯಾಕೆ ವೇಸ್ಟ್ ಮಾಡ್ತಾರೆ ಅದಕ್ಕೆ?
ಯಾಕೆ ಈ ಸರ್ಕಾರಕ್ಕೆ ಮುಖ ತೋರಿಸ್ಲಿಕ್ಕೆ ಭಯ
ಇಲ್ಲ, ಈ ತರ ಮಾಡಿದ್ರೆ ನಾ ಚಲೋ ಅಲ್ಲ.
ಬರ್ತದೆ, ಟೆಕ್ನಿಕಲ್ ಸರಿಪಡಿಸ್ತಾ ಇದ್ದಾರೆ ಅವರು.
ಇಲ್ಲ? ಯಾವಾಗ ಸರಿಪಡಿಸಿದ್ರಿ
ಏನ್ ಅಧ್ಯಕ್ಷರೇ, ಈ ತರ ಇಷ್ಟು ಮಾಡಿತನ ಆಗಬಾರ್ದು.
ಏನ್ರಿ ಅಧ್ಯಕ್ಷರೇ?
ನೋಡಿ, ಅವರು ಟೆಕ್ನಿಕಲ್ ಸರಿಪಡಿಸ್ತಾರೆ, ನಾನು ಏನ್ ಮಾಡ್ಲಿ?
ಹೆಂಗ್ರಿ ನೀವು ಅಲ್ಲಿ ಏನು ಬ್ಲಾಕ್ ಮಾಡ್ರಿ ಅದನ್ನ ತೆಗೆದು ಬಿಡ್ರಿ.
ಏನ್ ಅಧ್ಯಕ್ಷರೇ,
ಏ ಇಲ್ಲ ಇಲ್ಲ,
ಎಲ್ಲ ಲಾಕ್ ನಿಮ್ ಕಡೆನೇ ಇರ್ತೈತೆ.
ನೀವು
ನೀವು ಮಾತಾಡಿ.
ಇನ್ ನಾವ್ ಆಚೆ ಕಡೆ ಹೋಗಿ ನಿಂತು ಮಾತಾಡ್ಬೇಕಾಗತ್ತೆ ನೋಡ್ರಿ.
ನೀವು ಅವ್ರು ಮಾತಾಡೋದು ಇಷ್ಟ ಇಲ್ವಾ ನಿಮ್ಗೆ?
ಈಗ ಆ ಕಡೆ ಹೋಗಿ ಮಾತಾಡ್ತೀವ್ರಿ,
ಇವ್ರು ಮಾತಾಡೋದು ಇಷ್ಟ ಇಲ್ವಾ? ಆಯ್ತು,
ಅಲ್ಲ, ನಾನು ಅಲ್ಲೋಗಿ ಕೂತ್ಕೊಂಡು ಮಾತಾಡ್ಲಾ?
ಅಲ್ಲಿ ಅವಕಾಶ ಕೊಡ್ಬೇಕು. ಆ ಪ್ರಿಯಾಂಕಾ ಖರ್ಗೆ ಮಗಲ್ ನಿಂತು ಮಾತಾಡ್ತೀವಿ.
ಅಧ್ಯಕ್ಷರ, ಆ ಕ್ಯಾಮ್ರಾ ಜೂಮ್ ಮಾಡನ್ರಿ ಬರುತ್ತೆ. ಮಾತಾಡ್ಲಿ, ಯಾಕೆ ಟೈಮ್ ವೇಸ್ಟ್ ಮಾಡಬೇಡಿ.
ಆ ಪ್ರಿಯಾಂಕ್ ಖರ್ಗೆ ಅವರು ಅದಾರಲ್ಲ, ಅವ್ರ ಮಗ್ಳು ನಿಂತು ಮಾತಾಡ್ತೀವಿ ಅಂದ್ರೆ ಬರ್ತೈತಿ.
ರೆಕ್ಟಿಫೈ ಮಾಡ್ತಾರೆ ಅದನ್ನು.
ಬರೇ ಪ್ರಿಯಾಂಕಾ ತೋರಿಸ್ತಾರೆ, ಏನ್ ಮಾಡೋದು
ಅದನ್ನು ಟ್ರಯಲ್ ಮಾಡ್ಬಿಡೋಣ ಸರ್ ಮತ್ತೆ.
ಪ್ರಿಯಾಂಕ್ ಕೂತ್ಕೊಳ್ಳಿ.
ಅಲ್ರಿ? ಪ್ರಿಯಾಂಕಾ ಬರೇ ನಿಮ್ಮೇ ತೋರಿಸ್ತಾವ ಹಳ್ಳಿ ಮಿಳ್ಳಿ.
ಇಲ್ಲ ಸರ್,
ಅವರ ಮೇಲೆ ಯಾಕೆ ಅವ್ರು ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಒಮ್ಮೊಮ್ಮೆ ಒಮ್ಮೊಮ್ಮೆ ಮುಖ್ಯಮಂತ್ರಿನೂ ತೋರಿಸೋದಿಲ್ಲ, ನಿಮ್ಮನ್ನೇ ತೋರಿಸ್ತಾರೆ.
ಪ್ರಿಯಾಂಕ್ ಅವರೇ, ನಿಮ್ಮ ಕಂಟ್ರೋಲ್ ಅವರ ಮೇಲೆ ಕೊಡಬೇಡಿ.
ಎಷ್ಟು ಭಯ ಇರ್ಬೇಕು. ನಿಮ್ಮ ಭಯ ಯಾಕಾಯ್ತು ನೋಡ್ರಿ ನಿಮ್ಮ ಪಕ್ಷದಾಗ.
ನೋಡಿದೆ ಸರ್, ಅಲ್ಲಿ ನೋಡಿದೆ. ಇಲ್ಲ ಸರ್, ಬಹಳ ಗಂಭೀರವಾದಂತ ವಿಷಯ ಇದೆ ಸರ್, ರೆಕಾರ್ಡಿಗೆ ಹೋಗ್ತಾ ಇದೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ನಾವು ಕೂತ್ ಕೇಳಕ್ ತಯಾರಿದ್ದೇವೆ.
ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಅವನಿಗೆ, ಪ್ರಿಯಾಂಕಾ ಬರ್ಲಿಲ್ಲ ಅಂದ್ರ ಮರುದಿವಸ ಮುಖ್ಯಮಂತ್ರಿಗೆ ಮತ್ತು ಸ್ಪೀಕರ್ ಫೋನ್ ಬರ್ತೈತೆ ದಿಲ್ಲಿದಿಂದ, ನನ್ನ ಮಗನ ಬಗ್ಗೆ ಯಾವನೂ ಬರಲಿಲ್ಲ ಏಕೆ?
ನೋಡಿ, ಇಲ್ಲ ಯತ್ನಾಳ್ ಸಾಬ್
ಬೇರೆ ಯಾಕೆ ಆ ರೀತಿ ಯಾವ್ದು ಕೂಡ ಇಲ್ಲ.
ಏನಂತೆ
ಇದು ನಿಮ್ಮದೇ ಒಂದು ಕಲ್ಪನೆ, ನೀವೇ ಮಾತಾಡುವಂಥದ್ದು.
ಪ್ರಿಯಾಂಕಾ ಎಷ್ಟು ಪವರ್ಫುಲ್ ಇದ್ರೆ ನೀವೇ ಮುಖ್ಯಮಂತ್ರಿ ಆಗ್ಬೇಕಪ್ಪ.
ಏನ್ ಮಾಡ್ಲಿ? ಆಯ್ತು
ಇದೆಲ್ಲ
ಏನ್ ಸರ್?
ಪ್ರಿಯಾಂಕ್ ಅವರೇ ಕೂತ್ಕೊಳ್ಳಿ, you don't react.
ಪರಿಸ್ಥಿತಿ ನೋಡ.
ಇಲ್ಲ, ನಾನೇನ್ ಹೇಳ್ತಾ ಇರೋದು ಸರ್, ಇದು ಇಂಪಾರ್ಟೆಂಟ್ ಇಶ್ಯೂ ಇದೆ, ಎಲ್ಲರೂ ಕೇಳ್ತಾ ಇದ್ದಾರೆ, ಮಾಧ್ಯಮ ಸ್ನೇಹಿತರಿದ್ದಾರೆ, ರೆಕಾರ್ಡಿಗೆ ಹೋಗ್ತಾ ಇದೆ, and it is very important.
ಅದೇ ಕರೆಕ್ಟ್.
ಈಗ ಇಲ್ಲ ಸರ್, ನಾವು ಮ್ಯಾನಿಫೆಸ್ಟೋನಲ್ಲಿ ಎಲ್ಲ ಹುದ್ದೆಗಳು ತುಂಬಬೇಕು ಅಂತಾನೆ ಇದೆ. ನಮ್ಮ ಇಲಾಖೆಗಳು ಹುದ್ದೆಗಳದ್ದು ಬಹಳಷ್ಟು ಸಮಸ್ಯೆಗಳು ಅಲ್ಲಿ ಹೋಗಿ ಬಿದ್ದಿವೆ ಅಲ್ಲಿ. So we are ready to accept whatever reforms you are suggesting ಅಂತ ಅಷ್ಟೇ.
ಹೇಳಿ, ನಾವು ಮುಂದೆ ಕಳಿಸ್ತಾರೆ ಅಂತ ಹೇಳಿ ಈಗ ತಮಾಷೆ ಮಾಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ,
Welcome.
ನಿಮಗೆ ನಮ್ಮ ಮುಖಾನು ಬರ್ಲ ತಟ್ಟೆ.
ಇದ್ರಿ ಈ ಒಂದು ಸೆಕೆಂಡ್,
ಈಗ ಹೆಚ್ಚಿಗೆ ಬರ್ತದೆ ನೋಡಿ ಸರ್.
ನೋಡೋಣ, ಬರ್ತೈತೆ ಇಲ್ಲ ಚೆಕ್ ಮಾಡಿ.
ಟೆಕ್ನಿಕಲಿ ಆಗಿ ಏನು ಪ್ರಾಬ್ಲಮ್ಮು ಗೊತ್ತಿಲ್ಲ. ಒಂದು ವೇಳೆ ಅವ್ರಿಗೆ ಅದೊಂದು ಆತಂಕ ಇದ್ದರೆ ಅದು ಸರಿಯಾಗುವವರೆಗೆ ಅದನ್ನ ಆಫ್ ಮಾಡಿಸಿ.
ಹಾ, ಬಂತೆ ನಿಮ್ದು ನೋಡಿ ಸರ್.
ಬಂತ್ ನೋಡಿ ಸರ್.
ಅಲ್ಲ, because they may be taking it light or we should not take it light. ಅದು ಸರ್ಕಾರ ಇದ್ರೊಳಗೆ ಹಿಂಗೆ ಮಾಡ್ತಾನೋ ಅಂತ ಹೇಳಿ ತಪ್ಪು ಕಲ್ಪನೆ ಆಗೋದು ಬೇಡ.
ಸರಿ ಸರಿಯಾಗ ಎಲ್ಲಿಗೆ?
ಪ್ರಚಾರ ಇರಲಿ, ಪ್ರಸಾರ ಇರಲಿ, ನಮಗೆ ಎಷ್ಟು ದೊರಕಬೇಕು ಅಷ್ಟು ನಿಮಗೆ ದೊರಕಬೇಕು. ನೀವು ರಾಷ್ಟ್ರ ಮಟ್ಟದ ಹೋಗಿ ಎಲ್ಲ ಮಾಧ್ಯಮಗಳ ಕತ್ತಿಚಿಗೆ ನೀವು ಏನು ಬೇಕಾದ್ ಮಾಡ್ಕೊಂತಿದ್ರೆ ಅದಕ್ಕೆ ಬೇರೆ ವೇದಿಕೆ ನೋಡ್ಕೊಂತೀವಿ ನಾವು. ಆದ್ರೆ ಇಲ್ಲಿ ಮಾತ್ರ ನಮಗೆ ಅವ್ರಿಗೆ ಸರಿಯಾಗಿಯೇ ಅದು ಸಿಗಬೇಕು, ಪ್ರಚಾರ ಸಿಗಬೇಕು, ಅದರದ್ದು ರೆಕಾರ್ಡಿಂಗ್ ಆಗಬೇಕು. ಅದಕ್ಕೆ ಯಾವ್ದಾರ ಕಾರಣಕ್ಕೆ ಅದು ಸರಿ ಆಗಲಿಲ್ಲ ಅಂದ್ರೆ you put it off.
ಅಲ್ಲ ಸರ್, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
ನೋಡ್ರಿ ಅಧ್ಯಕ್ಷರೇ, ಈಗ ನೀವು ಈ ಸದನದ ಮಾಲೀಕರು, ನಾವು ನಿಮ್ಮನ್ನ ಕೇಳಕತ್ತೀವಿ.
ಯಾಕೆ
ನೀವು ನ್ಯಾಯ ಕೊಡ್ಬೇಕಾಗಿದ್ದು ನೀವು ಆ ಪೀಠ ಮ್ಯಾಗ ಕೂತೀರಂದ್ರೆ ನಾವು ಆ ಪೀಠಕ್ಕೆ ನಮಸ್ಕಾರ ಮಾಡ್ತೀವಿ. ನೀವು ಹಿಂಗೆ ಮಾಡ್ಲಕತ್ರ ನೀವು ಸದನವನ್ನ ಒಂದು ಪಕ್ಷದ ಪರವಾಗಿ ಪ್ರಚಾರದ ಮಾಧ್ಯಮಗಳಿಗೆ ಇದೊಂದು ಒಂದು ರೀತಿ ಇದು ಮಾಡ್ತಾ ಇದ್ರೆ,
ಅಲ್ಲ, ಅವ್ರದ್ದು ಅಲ್ರಿ ಅದು ಟೆಕ್ನಿಕಲಿ ಏನೋ ಪ್ರಾಬ್ಲಮ್.
ಆಯ್ತು.
ಯಾಕಂದ್ರೆ ನಾವು ವಿರೋಧ ಪಕ್ಷದಾಗ ಮಾತಾಡಿದ ಜನರು ಹೋಗಿ ಮುಟ್ಟುದೇ ಇಲ್ಲ.
ಈಗ ನೀವೇ ಪೀಠದಲ್ಲಿ ಕೂತ್ಕೊಂಡವರು, ನೀವೇ ಮಾಲೀಕರು, ನೀವೆಲ್ಲ ಹೇಳಿ ಹೇಳಿ ನಾನು ಹೇಳಿದಾಗ ಸ್ವಲ್ಪ ಕೇಳಿ, ಸ್ವಲ್ಪ ಕೂತ್ಕೊಳ್ಳಿ ನೀವು.
ನೀವು ಹೇಳಿ, ನಾನು ಹೇಳ್ತೇನೆ, ಅದು ಏನೂ ಆಗಲ್ಲ.
ಆಯ್ತು. ಈಗ ಕೂತ್ಕೊಳ್ಳಿ, ಹಾಗೆ ಮಾತಾಡ್ ಕೇಳಿ.
ಅಲ್ಲ ಸರ್, ಸರ್ ಈಗ ಒಂದೇ ನಿಮಿಷ, ನಾನು ಮಾತಾಡಲ್ಲ. ಈಗ ನೀವು ಆ ಪೀಠಕ್ಕೆ ಬರೋಕ್ಕಿಂತ ಮೊದಲು ಪಕ್ಷಕ್ಕೆ ರಾಜೀನಾಮೆ ಬರೆದು ಸಹಜವಾಗಿ ಬರ್ತೀರಿ, ನೀವು ಮಾಡ್ತೀರಿ.
ಏನಾಯ್ತು ಈಗ? ಹೌದು,
ಇದು ಏನಾಗಿದೆ, ಇದನ್ನೆಲ್ಲ ನೋಡಿದಾಗ ಒಂದೊಂದ್ ಸರಿನಾರು ನೀವು ಪಕ್ಷಾತೀತವಾಗಿರಿ.
ಆಯ್ತು. ಈಗ ನಿಮ್ಮ ಸಲಹೆ ಸ್ವೀಕರಿಸ ಕೂತ್ಕೊಳ್ಳಿ.
ಇದು
ಈಗ ನೋಡಿ ನೋಡಿ ಒಂದ್ ಸೆಕೆಂಡ್.
ಸ್ಪೀಕರ್ ಪಕ್ಷಾತೀತವಾಗಿ ಇದಾರೆ ಬಿಡ್ರಿ.
ಈಗ ಇದರ ಬಗ್ಗೆ ಪ್ರತಿಪಕ್ಷ ನಾಯಕರೇ, ಇದರ ಬಗ್ಗೆ ಹಾಗೆ ಸಬ್ಜೆಕ್ಟ್ ನಾನು ಕೂಡ ಅದಕ್ಕೆ ಮೀಟಿಂಗ್ ಅದಕ್ಕಾಗಿ ಬೇಕಾಗಿ 10 ನಿಮಿಷ ಮುಂದಕ್ಕೆ ಹಾಕಿ ಅವ್ರು ಕರೆಸಿ ವಿಚಾರ ಹೇಳಿದ್ದೇನೆ.
ಬರ್ಲಿಲ್ಲಲ್ಲ ಅವ್ರು.
ಯಾಕಂದ್ರೆ ಟೆಕ್ನಿಕಲ್ ರಿಪೇರ್ ಮಾಡ್ತೀನಿ ಅಂತ ಹೇಳಿದ್ರು ನನ್ನ ಹತ್ರ ಕೂಡ. ಒಂದ್ ಸೆಕೆಂಡ್,
ಆ ರಿಪೇರಿ ಮಾಡ್ಲಿಕ್ಕೆ ನಟ್ ಬೋಲ್ಟ್ ಏನ್ರದು?
ಆಯ್ತು, ಅದು ನಿಮ್ಗೆ ಗೊತ್ತಿ, ನೀವು ಹೋಗಿ ರಿಪೇರ್ ಮಾಡಿ ಬನ್ನಿ ಹಾಗಾದ್ರೆ.
ನಟ್ ಬೋಲ್ಟ್ ರಿಪೇರಿ ಮಾಡೋದಲ್ಲ,
ಆಯ್ತು, ಅದು ನಮ್ಗೆ ಗೊತ್ತಿಲ್ಲಲ್ಲ. ನಾನು ಹೇಳ್ದು ಕೇಳಿ, ನಾನು ಕೇಳಿ ರಾಜ
ಸಾಫ್ಟ್ವೇರ್ ಪಾಸ್ವರ್ಡ್ ಹಾಕಿ ಆ ಕಡೆಯಿಂದ ಆ ಕಡೆ ತೋರ್ಸ್ಕೊಂಡು
ನಿಮ್ಮ ಕಾಳಜು,
ಅಧ್ಯಕ್ಷರೇ,
ನಿಮ್ಮ ನಿಮ್ಮ ಯತ್ನವೇ, ನಿಮ್ಮ
ಏನೋ ನೋಡ್ರಿ ಅಧ್ಯಕ್ಷ, ನಿಮ್ಮ್ಯಾಗ ನಮ್ದು ಅಪಾರ ಗೌರವ ಐತಿ.
ಅಧ್ಯಕ್ಷರೇ, ಏ ಖರ್ಗೆ ಅವ್ರೆ,
ಆದ್ರೆ ನೀವು ಈ ಪಾರ್ಸಲಿಟಿ ಮಾಡ್ಲಕತ್ತಿಲ್ಲ, ಇದು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಅಲ್ಲಿ ನೋಡಿ, ನಾನು ಕೇಳಿ, ನಾನೀಗ ಅದನ್ನು ಅವ್ರಿಗೆ ಕರೆಸಿ ಮಾತಾಡಿಸ್ಬೇಕ ಹೇಳಿದ್ದೇನೆ. ನೋಡಿ, ಟೆಕ್ನಿಕಲ್ ಟೈಮ್ ಬೇಕು, ಮಾಡೋದಿದ್ರೆ ಮತ್ತೆ ಇಲ್ಲಿ ಕರೆಸಿ ನಿಮ್ಮ ಮುಂದೆ ನಿಲ್ಲಿಸ್ತೇನೆ. ಒಂದು
ಹಾಗಾದ್ರೆ ಈ ಎಚ್ ಕೆ ಪಾಟೀಲ್ ಸಾಹೇಬ್ರ ಹೇಳ್ತಾ ನಾವು ಬಂದರ ಮಾಡಿಬಿಟ್ರು, ಬರೀ ನಿಮ್ಮ ಮಾರಿ ನೋಡ್ಕೊತ್ಕೊಂಡ್ಬಿಟ್ರ ನಾವು
ಈಗ ಬನ್ನಿ, ಯಾರು ಇಲ್ಲಲ್ಲ. ಇನ್ನೊಂದೇನಂತ ಹೇಳಿದ್ರೆ, ನಾನು ಹೇಳಿದ್ದೇನೆ, ನಮ್ಗೆ ನಿಮ್ಮ ಕಾಳಜಿ ಎಲ್ಲ ಕೂಡ ಅರ್ಥ ಆಗ್ತದೆ.
ಅಲ್ಲಿ ತನಕ ಬಂದ್ ಮಾಡಿಬಿಟ್ರಿ, ಅಲ್ಲಿ ಹಾಕ್ಬಿಡ್ರಿ. ಪುನರ್ ತಂತ್ರ ಏನಾದ್ರು ಇದು ದೋಷ ರಿಪೇರಿ ಆಗುವವರೆಗೆ ಇದನ್ನು ಬಂದ್ ಮಾಡಲಾಗಿದೆ ಅಂತ ಅಟ್ಟು ತೋರಿಸ್ಬಿಡ್ರಿ ಸರ್.
ಆಯ್ತು, ಅದನ್ನು ಯಾಕೆ ಒಂದೇ ಈ ಚಿಂಗಮ್ ತರ ಚಕ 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 ಎಂತ ಮಾಡ್ತೀರ ಅದನ್ನ ಇಟ್ಕೊಂಡು? ಒಂದು ಯತ್ನಾಳವ್ರೆ ನೋಡಿ, ನಿಮ್ಮ ಆ ಬೇಡಿಕೆ ಕಾಳಜಿ ಎಲ್ಲಕ್ಕೂ ನಮ್ಗೆ ಅರ್ಥ ಆಗ. ಯಾಕೆ ರಾಜಕಾರಣಿಗಳಿಗೆ ಪ್ರಚಾರದ ಒಂದು ಆಕ್ಸಿಜನ್ ಇದ್ದಾಗೆ.
ಇದಕ್ಕೆ. ಸೊ ಇಲ್ಲದೆ ನನ್ಗೆ ಅರ್ಥ ಆಗ್ತದೆ.
ಇದು ಬಿಜೆಪಿ ಅವ್ರಿಗೆ ಜಾಸ್ತಿ ಅದು.
ಅದಕ್ಕಾಗಿ ನಾನು 10 ನಿಮಿಷ ಮುಂದೆ ಕರೆದಿದ್ದೇನೆ, ಸರಿಪಡಿಸ ನೋಡುವ. ಇಲ್ಲದಿದ್ದರೆ ನಾನೀಗ ನಮ್ಮ ಕಾನೂನು ಸಚಿವ ಇಲ್ದಾಗೆ ಸರಿಯಾಗೋ ನನಗೆ ಇದನ್ನ ಬಂದ್ ಮಾಡಿಸಬೇಕಾದ್ರೆ ನಮ್ಗೆ ಅದನ್ನ ವಿಚಾರ, ನಾವು ಒಂದೇ ರೀತಿ ನೋಡ್ಕೊಂಡು ಹೋಗುವಂತ ವಿಚಾರ.
ಪ್ರಚಾರ ಹೆಂಗ್ ತಗೊಳ್ಬೇಕು ಅಂತ ನಿಮ್ಮ ಹತ್ರ ಕಲಿಬೇಕು ನಾವು. ನಿಮ್ಮಷ್ಟು ಚೆನ್ನಾಗಿ ಪ್ರಚಾರ ಯಾವಂತ ತಗೊಂಡಿದ್ದಾರೆ ಈ ಸಂದರ್ಭದಲ್ಲಿ ಹೇಳಿ ನಾವು.
ನಿಮ್ಮ ಹತ್ರ ಕಲಿತಾ ಇದೀವಿ ಸುಮ್ಮನೆ,
ನಿಮ್ಮೂರಲ್ಲೇ ತಕರಾಲೀಗ
ನಿಮ್ಮಷ್ಟು ಪ್ರಚಾರ ಯಾರು ತಗೊಂಡಿದ್ದಾರೆ ಸರ್?
ನಿಮ್ಮ ಹತ್ರ ಕಲಿತಾ ಇದೀವಿ ನಾವು.
ನಾವು ಜಿಲ್ಲೆಯ ಶಾಸಕರು ಸರ್, ಅವ್ರಂಗ್ ಪ್ರಚಾರ ಯಾರು ತಗೊಂಡಿದ್ದಾರೆ?
ಅಲ್ಲ, ನೀವು
ಹೆಂಗೆ ಪ್ರಚಾರ ತಗೊಳ್ಬೇಕು ಅಂತ ಅವ್ರ ಹತ್ರ ಕಲಿಬೇಕು ನೀವು.
ಜಿಲ್ಲಾದಾಗ ಮಾತಾಡ್ಕೊಳ್ರಿ. ಇಲ್ಲಿ ಅವರು ನಮ್ಮ ಮಾನ್ಯ ಅಧ್ಯಕ್ಷರವರು.
ಅಲ್ಲ, ಕುಮಾರ್ ಹೇಳೋದು ಸರಿ ಐತೆ ಸನ್ಮಾನ್ಯ ಸಚಿವರು.
ಈ ರೀತಿ ಲಘುವಾಗಿರ್ತಕ್ಕಂಥ ಮಾತುಗಳು ಯಾವುದೇ ಕಾರಣಕ್ಕೆ ಸೂಕ್ತ ಅಲ್ಲ.
ಉತ್ತಮವಾದ ಉದ್ದೇಶದ ಕೆಲಸ ಮಾಡಿ ಆಟೋಮ್ಯಾಟಿಕ್ ನಿಮ್ಗೆಲ್ಲ ಸರಿ ಆಗ್ತದೆ.
ಮಾತಾಡೋಣ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಈಗಾಗಲೇ ಹೇಳಿದೆ, ಕರ್ನಾಟಕ ಲೋಕಸೇವಾ ಆಯೋಗ ಏನಿದೆ ಒಂಥರ.